ಶುಭಂ ಕರೋತಿ ಕಲ್ಯಾಣಮಾರೋಗ್ಯಂ ಧನಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಾಯಣೆ ದೀಪ
ಸರ್ ಹಾಗೇ ರೀ. ಸರ್ ಹಾಗೇ ರೀ, ಹಾಗೇ ರೀ. ಸರ್ ಹಾಗೇ ರೀ, ಸರ್ ಹಾಗೇ ರೀ, ಹಾಗೇ ರೀ, ಹಾಗೇ ರೀ, ಹಾಗೇ ರೀ.
ಹಾಡಿದಂತಹ ನಮ್ಮೆಲ್ಲರ ಪ್ರೀತಿಯ ಕವಿಗಳಾದಂತಹ BM ಶ್ರೀಕಂಠಯ್ಯನವರಿಗೆ ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ನೀಡೋಣ. ನಮ್ಮ ಭಾವಗೀತೆಗಳು ಅಂದ್ರೆ ಯಾವ ಭಾವನೆಗೆ ನಿಲುಕದ್ದು ಅಲ್ವಾ? ಪ್ರತಿಯೊಂದು ಭಾವನೆಗೂ ಅದರದೇ ಆದಂತಹ ಸಾಹಿತ್ಯ, ಆ ಸಾಹಿತ್ಯಕ್ಕೆ ತಕ್ಕನಾದಂತಹ ಸಂಗೀತ, ಇದನ್ನ ಕೇಳುವಂತಹ ಮನಸ್ಥಿತಿ, ಇವೆಲ್ಲವೂ ಪರಿಪೂರ್ಣವಾದರೆ ಆ ಒಂದು ಸಮಯ ನಮ್ಮ ಜೀವನದ ಅತ್ಯಾಕರ್ಷಕವಾದಂತಹ ಮತ್ತೆ ಮರೆಯಲಾಗದಂತಹ ಒಂದು ಸಮಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮೆಲ್ಲರ ಪ್ರೀತಿಯ ಗಾಯಕ ಗಾಯಕಿಯರಿಗೆ ಮುಖ್ಯ ಅತಿಥಿಗಳ ಕಡೆಯಿಂದ ಗೌರವ ಸಮರ್ಪಣೆ. ಸಹಗಾಯನದಲ್ಲಿ ಗಾಯಕರಾದಂತಹ AD Srinivas sir ಅವರು, ರಾಜೇಶ್ ಪಡಿಯಾರ್ ಅವರು, ಅಮರ್ ಎಸ್ ರವರು, ಅಶ್ವಿನ್ ಅತ್ರಿರವರು, ಎನ್ ಬೆಟ್ಟೇಗೌಡ ಸರ್ ಅವರು, ಶ್ರೀಧರ್ ಅವರು, ಆರ್ ಲಕ್ಷ್ಮಣ್ ರವರು, ಜಾಯ್ಸ್ ವೈಶ್ಯ, ಹಾಗೆ ಡಾಕ್ಟರ್ ಪೂರ್ಣಿಮಾ ಅವರು, ಡಾಕ್ಟರ್ ಸುಮಾ ಅವರು, ಪುಷ್ಪಲತಾ ವೇದಶ್ರೀ ಅವರು, ಇವರೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ ಬರಲಿ.
ಹಾಂ ಸರ್.
ಯಾಕೆಂದ್ರೆ ಈ ಒಂದು ಗಾಯನ ಕಾರ್ಯಕ್ರಮ
ಬೈರಿ ಸರ್ ಇನ್ನಿಲ್ಲ, ಕೂತ್ಕೊಳ್ಳೋಕೆ ಹೇಳಿ.
ಒಂದು ಗಾಯನ ಕಾರ್ಯಕ್ರಮ ಯಶಸ್ವಿಯಾಗಬೇಕು ಅಂತ ಅಂದ್ರೆ ಅದಕ್ಕೆ ಕೇಂದ್ರ ಬಿಂದು ನಮ್ಮ ಗಾಯಕ ಗಾಯಕಿಯರು ಹಾಗೆ ವಾದ್ಯ ವೃಂದದವರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಪ್ರೀತಿಯ ಶ್ರೋತೃಗಳಾದಂತಹ ನೀವು.
Sir side, sir side.
ಸುಗಮ ಸಂಗೀತ ಕ್ಷೇತ್ರಕ್ಕೆ ಎಷ್ಟು ದೊಡ್ಡ ಶಕ್ತಿ ಇದೆ ಅಂದರೆ, ನೀವೆಲ್ಲರೂ ಈ ಸಂಜೆಯಲ್ಲಿ ಶಾಂತ ಚಿತ್ತರಾಗಿ ಪ್ರತಿಯೊಂದು ಪದದ ಸಾಹಿತ್ಯವನ್ನ, ಆ ಸಾಹಿತ್ಯದ ಭಾವನೆಯನ್ನ ನಿಮ್ಮ ಜೀವನದಲ್ಲಿ ಕಣ್ತುಂಬಿಕೊಳ್ಳೋದಕ್ಕೆ ಬಂದಿದ್ದೀರಾ. ಈ ಸಮಯವೇ ಸಾಕ್ಷಿ ಅಂತ ಹೇಳ್ತಾ ಒಂದು ಜೋರಾದ ಚಪ್ಪಾಳೆ ನಮ್ಮೆಲ್ಲ ಪ್ರೀತಿಯ ಗಾಯಕ ಗಾಯಕಿಯರಿಗೆ. ಹಾಗೆ ನಮ್ಮೆಲ್ಲ ಪ್ರೀತಿಯ ಮುಖ್ಯ ಅತಿಥಿಗಳಲ್ಲಿ ಈ ನಮ್ಮ ಎಲ್ಲ
ಸರ್, ಆಗಿರಿ ಸರ್.